ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಐವತ್ಮೂರನೇ ವಯಸ್ಸಿನಲ್ಲಿ ಮಕ್ಕಾದಿಂದ ಮದೀನಾಕ್ಕೆ ಹಿಜ್ರಾ ಮಾಡಿದರು. ಈ ಪ್ರಯಾಣದ ಸಂದರ್ಭದಲ್ಲಿ ಪ್ರವಾದಿಯವರು ಮತ್ತು ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರು ಒಂದು ಗುಹೆಯಲ್ಲಿ ಆಶ್ರಯ ಪಡೆಯಬೇಕಾದ ಸ್ಥಿತಿ ಬಂದಿತು. ಅಲ್ಲಿ ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರ ಕಾಲಿಗೆ ಒಂದು ಹಾವು ಕಚ್ಚಿತು. ಈ ಐತಿಹಾಸಿಕ ಘಟನೆ ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಆ ಗುಹೆಯಲ್ಲಿ ಆ ಹಾವು ಹೇಗೆ ಬಂತು ಎಂಬ ಹಿನ್ನೆಲೆ ಕಥೆ ಕೆಲವರಿಗೆ ಮಾತ್ರ ಗೊತ್ತು. ಆ ಐತಿಹಾಸಿಕ ಘಟನೆಯನ್ನು ಇಂದು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇವೆ. ಪವಿತ್ರ ಕಅಬಾಕ್ಕೆ ಕಾವಲಾಗಿ ಒಂದು ಹಾವು ಇತ್ತು ಎಂಬ ಇತಿಹಾಸವನ್ನು ನೀವು ಕೇಳಿದ್ದೀರಾ? ಇತಿಹಾಸದ ಗ್ರಂಥಗಳಲ್ಲಿ ಇದನ್ನು ಸ್ಪಷ್ಟವಾಗಿ ದಾಖಲಿಸಲಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಸುಮಾರು ಇಪ್ಪತ್ತೈದು ವರ್ಷ ವಯಸ್ಸಿನ ಸಂದರ್ಭದಲ್ಲಿ ಕಅಬಾಕ್ಕೆ ಹಾನಿಯಾಗಿತ್ತು. ಆದ್ದರಿಂದ ಕಅಬಾವನ್ನು ಪುನರ್ನಿರ್ಮಾಣ ಮಾಡಬೇಕೆಂದು ಕುರೈಶಿಗಳು ನಿರ್ಧರಿಸಿದರು. ಆದರೆ ಕಅಬಾದ ಒಳಗೆ ಪ್ರವೇಶಿಸಲು ಒಂದು ದೊಡ್ಡ ಅಡ್ಡಿ ಇತ್ತು. ಅದು ಕಅಬಾವನ್ನು ರಕ್ಷಿಸುತ್ತಿದ್ದ ಒಂದು ವಿಷಕಾರಿ ಹಾವು. ಈ ವಿಷಕಾರಿ ಹಾವು ಕಅಬಾದ ಒಳಗಿನ ಒಂದು ಗುಂಡಿಯಲ್ಲಿ ವಾಸಿಸುತ್ತಿತ್ತು. ಅಲ್ಲಿ ರತ್ನಗಳು ಮತ್ತು ಮೌಲ್ಯಯುತ ವಸ್ತುಗಳು ಇದ್ದವು. ಅವುಗಳಿಗೆ ಕಾವಲಾಗಿ ಈ ಹಾವು ಇತ್ತು. ಕೆಟ್ಟ ಉದ್ದೇಶದಿಂದ ಯಾರಾದರೂ ಕಾಬಾದ ಸಮೀಪಕ್ಕೆ ಬಂದರೆ ಆ ಹಾವು ತನ್ನ ಕಾಯವನ್ನು ಎತ್ತಿ ಅವರನ್ನು ಎದುರಿಸುತ್ತಿತ್ತು. ಈ ಹಾವಿನ ಕೆಳಭಾಗ ಬಿಳಿ ಬಣ್ಣದ್ದಾಗಿಯೂ ಮತ್ತು ಮೇಲ್ಭಾಗ ಕಪ್ಪು ಬಣ್ಣದ್ದಾಗಿಯೂ ಇತ್ತು. ಕಅಬಾವನ್ನು ಸುತ್ತಿಕೊಂಡರೂ ಅದರ ತಲೆ ಮತ್ತು ಬಾಲ ಒಂದರೊಂದಿಗೆ ಒಂದಾಗುವಷ್ಟು ದೊಡ್ಡದಾಗಿತ್ತು. ಕಅಬಾವನ್ನು ಪುನರ್ನಿರ್ಮಾಣ ಮಾಡಲು ಈ ಹಾವು ದೊಡ್ಡ ಭೀತಿಯಾಗಿತ್ತು. ಈ ಸಂದರ್ಭದಲ್ಲಿ ಒಂದು ಪರಿಹಾರ ಸಿಕ್ಕಿತು. ರೋಮನ್ ಚಕ್ರವರ್ತಿ ಸೀಸರ್ ಒಂದು ಹಡಗಿನಲ್ಲಿ ಸಮುದ್ರ ಪ್ರಯಾಣ ಮಾಡುತ್ತಿದ್ದರು. ಆ ಹಡಗು ಕಟ್ಟಡ ನಿರ್ಮಾಣ ಸಾಮಗ್ರಿಗಳಿಂದ ತುಂಬಿತ್ತು. ಆದರೆ ಜಿದ್ದಾದ ಕರಾವಳಿಯಲ್ಲಿ ಬೀಸಿದ ಗಾಳಿಯಿಂದ ಹಡಗು ಒಡೆದು ಕರೆಗೆ ಒಡ್ಡಿತು. ಆ ಹಡಗಿನಲ್ಲಿ ಬಾಕೂಮ್ ಎಂಬ ಕೌಶಲ್ಯಪೂರ್ಣ ಶಿಲ್ಪಿಯೂ ಇದ್ದ. ಈ ಸುದ್ದಿ ಕುರೈಶಿ ಮುಖಂಡರಿಗೆ ತಿಳಿಯಿತು. ಇದೊಂದು ಒಳ್ಳೆಯ ಅವಕಾಶವೆಂದು ಭಾವಿಸಿ ಅವರು ಆ ಶಿಲ್ಪಿಯನ್ನು ಕರೆತಂದು ಕಅಬಾವನ್ನು ಪುನರ್ನಿರ್ಮಾಣ ಮಾಡಲು ನಿರ್ಧರಿಸಿದರು. ಆದರೂ ಈ ವಿಷಕಾರಿ ಹಾವಿನಿಂದ ಕಅಬಾವನ್ನು ಹೇಗೆ ಪುನರ್ನಿರ್ಮಾಣ ಮಾಡುವುದು ಎಂಬ ಚಿಂತೆ ಅವರನ್ನು ಕಾಡಿತು. ಕಅಬಾದ ಸುತ್ತಲಿನವರು ಈ ಹಾವಿನಿಂದ ರಕ್ಷಣೆ ಪಡೆಯಲು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡಿದರು. ಆಗ ಕಅಬಾದ ಮೇಲಿರುವ ಆ ವಿಷಕಾರಿ ಹಾವನ್ನು ಒಂದು ದೊಡ್ಡ ಪಕ್ಷಿ ತೆಗೆದುಕೊಂಡು ಹೋಯಿತು. ಆ ಪಕ್ಷಿ ಹಾವನ್ನು ಮತ್ತೊಂದು ಬೆಟ್ಟಕ್ಕೆ ಕೊಂಡೊಯ್ದು ಬಿಟ್ಟಿತು. ಇದರಿಂದ ಕಅಬಾದ ಸುತ್ತಲಿನವರಿಗೆ ದೊಡ್ಡ ಆತ್ಮಸ್ಥೈರ್ಯ ಸಿಕ್ಕಿತು. ಅಲ್ಲಾಹ ಆ ಕಷ್ಟವನ್ನು ತೆಗೆದುಹಾಕಿದ. ಈ ರೀತಿಯಾಗಿ ಕಅಬಾವನ್ನು ಪುನರ್ನಿರ್ಮಾಣ ಮಾಡುವ ನಿರ್ಧಾರ ಸಾಕಾರಗೊಂಡಿತು. ಹಲವಾರು ಇತಿಹಾಸಕಾರರು ಈ ಘಟನೆಯನ್ನು ವಿವರಿಸಿದ್ದಾರೆ. ಆದ್ದರಿಂದ ಇದು ಕಾಲ್ಪನಿಕ ಕಥೆಯಲ್ಲ.
ಆ ಹಾವು ಏಕೆ ಅಲ್ಲಿತ್ತು? ಕಅಬಾವನ್ನು ರಕ್ಷಿಸಲ ಅಥವಾ ಕಅಬಾದ ಒಳಗೆ ವಿಷಕಾರಿ ಹಾವು ಇರುವುದಕ್ಕೆ ಕಾರಣವೇನು? ಇಲ್ಲಿ ಮತ್ತೊಂದು ಅನುಭವವೂ ಇದೆ. ಈ ವಿಷಕಾರಿ ಹಾವು ಕಅಬಾದ ಸುತ್ತ ವಾಸಿಸುತ್ತಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲಿನ ಪ್ರೀತಿಯಿಂದ ಎಂದು ಹೇಳಲಾಗುತ್ತದೆ. ಪ್ರವಾದಿಯವರನ್ನು ಒಮ್ಮೆಯಾದರೂ ನೋಡಬೇಕೆಂಬುದೇ ಅದರ ಆಸೆಯಾಗಿತ್ತು. ನಂತರ ಆ ಹಾವು ಆ ಬೆಟ್ಟದ ಒಂದು ಗುಹೆಯಲ್ಲಿ ವಾಸಿಸಿತು. ಅದು ಮತ್ತೆ ಕಅಬಾಕ್ಕೆ ಹಿಂತಿರುಗಲಿಲ್ಲ. ವರ್ಷಗಳು ಕಳೆದವು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ನಲವತ್ತು ವರ್ಷವಾಯಿತು. ಅಲ್ಲಾಹನ ಪ್ರವಾದಿ ಎಂದು ಮಕ್ಕಾದ ಜನರು ಗುರುತಿಸಿದ ಸಮಯ. ಐವತ್ಮೂರನೇ ವಯಸ್ಸಿನಲ್ಲಿ ಪ್ರವಾದಿಯವರು ಮದೀನಾಕ್ಕೆ ಹಿಜ್ರಾ ಮಾಡುತ್ತಾರೆ. ಆ ಪ್ರಯಾಣದ ಸಂದರ್ಭದಲ್ಲಿ ಪ್ರವಾದಿಯವರು ಮತ್ತು ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರು ಒಂದು ಗುಹೆಯಲ್ಲಿ ಅಡಗಿಕೊಳ್ಳಬೇಕಾದ ಸ್ಥಿತಿ ಬಂದಿತು. ಇಲ್ಲಿ ನಮ್ಮನ್ನು ಆಶ್ಚರ್ಯಗೊಳಿಸುವ ಮತ್ತೊಂದು ವಿಷಯವಿದೆ. ಪ್ರವಾದಿಯವರು ಮತ್ತು ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರು ಅಡಗಿಕೊಂಡಿದ್ದ ಆ ಗುಹೆಯಲ್ಲೇ ಆ ವಿಷಕಾರಿ ಹಾವು ಇತ್ತು. ಆ ಪಕ್ಷಿ ಹಾವನ್ನು ಕೊಂಡೊಯ್ದಾಗ ಅದು ಕಣ್ಣೀರಿಟ್ಟು, ನಾನು ಯಾರನ್ನೂ ಹಾನಿ ಮಾಡಲು ಬಂದಿಲ್ಲ, ಯಾರನ್ನೂ ಹಾನಿ ಮಾಡುವ ಉದ್ದೇಶವೂ ನನಗಿಲ್ಲ. ನನ್ನ ಏಕೈಕ ಆಸೆಯೆಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಒಮ್ಮೆ ನೋಡುವುದು ಎಂದು ಹೇಳಿತಂತೆ. ಆ ಪಕ್ಷಿ ಆ ಹಾವನ್ನು ಒಂದು ಗುಹೆಗೆ ಕೊಂಡೊಯ್ದು ಬಿಟ್ಟಿತು. ಆದರೆ ಅಲ್ಲಿ ಆಹಾರ ಏನೂ ಸಿಗಲಿಲ್ಲ. ಹಾವು ಹಸಿವಿನಿಂದ ಕ್ಷೀಣಿಸಿತು. ಆದರೂ ಪ್ರವಾದಿಯವರನ್ನು ನೋಡಬೇಕೆಂಬ ಆಸೆ ಅದರ ಮನಸ್ಸಿನಿಂದ ಮಾಸಲಿಲ್ಲ. ಅಂತೆಯೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಹಾವಿನ ಕಾಯುವಿಕೆಗೆ ವಿರಾಮವಿಡುವಂತೆ ಆ ಗುಹೆಗೆ ಆಗಮಿಸಿದರು. ಜೊತೆಗೆ ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರು ಇದ್ದರು. ಈ ಕ್ಷಣವು ಹಾವಿಗೆ ಅಪಾರ ಸಂತೋಷವನ್ನು ನೀಡಿತು. ಗುಹೆಯಲ್ಲಿ ಅಡಗಿಕೊಂಡಿರುವಾಗ ಪ್ರವಾದಿಯವರನ್ನು ಯಾವುದೇ ರೀತಿಯಲ್ಲಿ ರಕ್ಷಿಸಬೇಕೆಂಬ ಚಿಂತೆ ಮಾತ್ರವೇ ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರ ಮನಸ್ಸಿನಲ್ಲಿತ್ತು. ಗುಹೆಯೊಳಗೆ ಒಂದು ರಂಧ್ರವನ್ನು ಕಂಡಾಗ ಅದರೊಳಗೆ ಹಾವು ಅಥವಾ ಬೇರೆ ಏನಾದರೂ ಇದ್ದರೆ ಪ್ರವಾದಿಯವರನ್ನು ಆಕ್ರಮಿಸದಿರಲಿ ಎಂದು ಅವರು ತಮ್ಮ ಬೆರಳುಗಳನ್ನು ಆ ರಂಧ್ರದಲ್ಲಿ ಇರಿಸಿದರು. ಶತ್ರುಗಳಿಗೆ ಗೊತ್ತಾಗದಂತೆ ಒಂದು ಶಬ್ದವನ್ನು ಮಾಡದೆ ಪ್ರವಾದಿಯವರನ್ನು ರಕ್ಷಿಸಿದರು. ಆದರೆ ಪ್ರವಾದಿಯವರನ್ನು ನೋಡಬೇಕೆಂಬ ಹಾವಿನ ಅವಕಾಶವೂ ಅಲ್ಲಿ ನಿರಾಕರಿಸಲ್ಪಟ್ಟಿತು. ಹಾವು ಹೊರಗೆ ಬರಬೇಕಾದರೆ ಆ ರಂಧ್ರದ ಮೂಲಕ ಬರಬೇಕಿತ್ತು. ಆದರೆ ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರ ಬೆರಳುಗಳು ಅಲ್ಲಿದ್ದ ಕಾರಣ ಹಾವಿಗೆ ಹೊರಗೆ ಬರಲಾಗಲಿಲ್ಲ. ಹಾವು ಹಲವಾರು ಪ್ರಯತ್ನಗಳನ್ನು ಮಾಡಿತು.
ಅಬೂಬಕ್ಕರ್ ಸಿದ್ದೀಕ್ ಅವರ ಬೆರಳಿನ ಮೇಲೆ ತನ್ನ ಬಾಲದಿಂದ ಉಜ್ಜಿತು. ಆದರೂ ಆ ಬೆರಳು ಕದಲಲಿಲ್ಲ. ಈ ಪ್ರಯತ್ನದಲ್ಲಿ ಹಾವು ಆ ಬೆರಳನ್ನು ಕಚ್ಚಿತು. ಕೂಡಲೇ ಸಹಿಸಲಾಗದ ನೋವಿನಿಂದ ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರ ದೇಹವೆಲ್ಲ ನೀಲಿಯಾಗಿತ್ತು. ನೋವಿನಿಂದ ಅವರು ಕಣ್ಣೀರಿಡಲು ಆರಂಭಿಸಿದರು. ಆ ಕಣ್ಣೀರಿನ ಒಂದು ಹನಿ ಪ್ರವಾದಿಯವರ ದೇಹದ ಮೇಲೆ ಬಿತ್ತು. ಪ್ರವಾದಿಯವರಿಗೆ ಹಾವು ಕಚ್ಚಿದ್ದು ತಿಳಿಯಬಾರದು, ಒಂದು ಶಬ್ದವನ್ನೂ ಮಾಡಬಾರದೆಂದು ಯೋಚಿಸಿದ್ದರೂ ನೋವನ್ನು ಸಹಿಸಲಾಗದೆ ಒಂದು ಕಣ್ಣೀರಿನ ಹನಿ ಪ್ರವಾದಿಯವರ ದೇಹದ ಮೇಲೆ ಬಿತ್ತು. ಪ್ರವಾದಿಯವರು ಕಣ್ಣು ತೆರೆದಾಗ ಭಯಾನಕ ದೃಶ್ಯವೊಂದನ್ನು ಕಂಡರು. ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರ ದೇಹವೆಲ್ಲ ನೀಲಿಯಾಗಿ ವಿಷವು ಹರಡಿತ್ತು. ಪ್ರವಾದಿಯವರು ಆಘಾತಕ್ಕೊಳಗಾದರು. ಈ ಸಂದರ್ಭದಲ್ಲಿ ಹಾವಿಗೆ ತೀವ್ರ ವಿಷಾದವಾಯಿತು, ಏಕೆಂದರೆ ಹಾವು ಎಂದಿಗೂ ಅಬೂಬಕ್ಕರ್ ಸಿದ್ದೀಕ್ ಅವರನ್ನು ಆಕ್ರಮಿಸಲು ಉದ್ದೇಶಿಸಿರಲಿಲ್ಲ. ಪ್ರವಾದಿಯವರನ್ನು ನೋಡಬೇಕೆಂಬ ತೀವ್ರ ಆಸೆಯಿಂದ ಅಜ್ಞಾತವಾಗಿ ಇದು ಸಂಭವಿಸಿತು. ಇದನ್ನು ಕಂಡ ಕೂಡಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಲಾಲಾರಸದಿಂದ ಅಬೂಬಕ್ಕರ್ ಸಿದ್ದೀಕ್ ಅವರ ವಿಷವೇರಿದ ಭಾಗವನ್ನು ಉಜ್ಜಿದರು. ತಕ್ಷಣವೇ ಆ ವಿಷವು ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರ ದೇಹದಿಂದ ಮಾಯವಾಯಿತು. ಈ ಐತಿಹಾಸಿಕ ಘಟನೆ ನಮಗೆಲ್ಲರಿಗೂ ತಿಳಿದಿದೆ. ಹಿಜ್ರಾದ ಸಂದರ್ಭದಲ್ಲಿ ಪ್ರವಾದಿಯವರು ಮತ್ತು ಅಬೂಬಕ್ಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹು ಅವರು ಒಂದು ಗುಹೆಯಲ್ಲಿ ಅಡಗಿಕೊಂಡಾಗ, ಪ್ರವಾದಿಯವರನ್ನು ರಕ್ಷಿಸಲು ಪ್ರಯತ್ನಿಸುವಾಗ ಅಬೂಬಕ್ಕರ್ ಸಿದ್ದೀಕ್ ಅವರಿಗೆ ಹಾವಿನ ಕಡಿತವಾಯಿತು. ಆದರೆ ಆ ಹಾವು ಆ ಗುಹೆಗೆ ಹೇಗೆ ಬಂತು ಎಂಬುದು ನಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಕಾಬಾವನ್ನು ರಕ್ಷಿಸುತ್ತಿದ್ದ ಆ ವಿಷಕಾರಿ ಹಾವೇ ಆಗಿತ್ತು. ಕಾಬಾವನ್ನು ಪುನರ್ನಿರ್ಮಾಣ ಮಾಡಬೇಕಾದ ಅಗತ್ಯಕ್ಕಾಗಿ ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡಿದಾಗ ಒಂದು ಪಕ್ಷಿಯ ಮೂಲಕ ಆ ಹಾವನ್ನು ಕಅಬಾದ ಸುತ್ತಲಿನಿಂದ ತೆಗೆದುಹಾಕಲಾಯಿತು. ಆದರೆ ಪ್ರವಾದಿಯವರನ್ನು ನೋಡಬೇಕೆಂಬ ಆ ಹಾವಿನ ತೀವ್ರ ಆಸೆಯನ್ನು ಅಲ್ಲಾಹ ಸುಬ್ಹಾನಹು ವತಾಲ ಸಫಲಗೊಳಿಸಿದ. ಇಸ್ಲಾಂನಲ್ಲಿ ದೃಢವಾದ ನಂಬಿಕೆಯನ್ನು ಹೊಂದಿರುವವರ ಗುಂಪಿನಲ್ಲಿ ನಮ್ಮನ್ನು ಸೇರಿಸಿ ಆಶೀರ್ವದಿಸಲು ಅಲ್ಲಾಹ ತಾಲಾನಲ್ಲಿ ಪ್ರಾರ್ಥಿಸುತ್ತೇವೆ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥನೆ ಮಾಡಲು ಮರೆಯಬೇಡಿ. ಇನ್ಶಾ ಅಲ್ಲಾಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಪ್ರಾರ್ಥನೆಗಳೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಾಲಾ ವಬರಕಾತುಹು.